ಪಾಕ್ ದಾಳಿ ವೇಳೆ ಬಿಎಸ್ಎಫ್ ಯೋಧ ಹುತಾತ್ಮರಾಗಿದ್ದಾರೆ. ಜಮ್ಮುವಿನ ಆರ್ ಎಸ್ ಪುರ ದಾಳಿಯಲ್ಲಿ ಯೋಧ ಹುತಾತ್ಮ. ಪಾಕಿಸ್ತಾನದ ದಾಳಿ ಈ ಕದನ ವಿರಾಮದ ನಂತರ ಜಮ್ಮುವಿನ ಆರ್ ಎಸ್ ಪುರ ದಾಳಿಯಲ್ಲಿ ಯೋಧ ಹುತಾತ್ಮರಾಗಿದ್ದಾರೆ. ಯೋಧ ಇಮ್ತಿಯಾಜ್ ಪಾರ್ಥಿವ ಶರೀರಕ್ಕೆ ನಮನ. ಹುತಾತ್ಮ ಯೋಧನ ಕುಟುಂಬಕ್ಕೂ B S B S F ಸಾಂತ್ವನ ಹೇಳಿದೆ. ಕುಟುಂಬದ ಜೊತೆಗಿರ್ತೀವಿ ಅಂತ ಧೈರ್ಯ ತುಂಬಿದಂತಹ ಸೇನೆ. ಇದಕ್ಕೆ ಯಾಕೆ ಶಾಂತಿ ಮಾತುಕತೆ, ಸೀಸ್ ಫೈರ್ ಯಾಕೆ ಅನ್ನೋ ಪ್ರಶ್ನೆ ಬರೋದೆ ಇಂಥ ಕೆಲಸಗಳನ್ನು ಮಾಡಿದಾಗ. ಕದನ ವಿರಾಮ ಅಂತ ನಿನ್ನೆ ದೊಡ್ಡದಾಗಿ ಡೊನಾಲ್ಡ್ ಟ್ರಂಪ್ ಒಂದು ಟ್ವೀಟ್ ಮಾಡಿದ್ರು, ನಾನೇನು ಸಂಧಾನ ಮಾಡಿಬಿಟ್ಟೆ ಅಂತ. ಅದಾದ್ಮೇಲೆ ಆಗ್ತಿರೋದೇನು? ಮತ್ತೆ ಅದೇ ರೀತಿಯಾದಂಥ ಕೆಲಸಗಳು. ಭಾರತ ಯಾಕೆ ಅಟ್ಯಾಕ್ ಮಾಡ್ತಾ ಇಲ್ಲ, ಎಲ್ಲೋ ಒಂದು ಕಡೆ ಸ್ವಲ್ಪ ಸಾಫ್ಟ್ ಆಗೋಯ್ತಾ, ತಣ್ಣಗಾಗೋಯ್ತಾ ಅನ್ನೋ ಪ್ರಶ್ನೆ ಎಲ್ಲ ಭಾರತೀಯರಿಗೂ ಕೂಡ ಇದೆ. ಕದನ ವಿರಾಮ ಬೇಕಿತ್ತಾ ಅನ್ನೋದು ಪ್ರಶ್ನೆ ಚರ್ಚೆಯಲ್ಲಿ ಚರ್ಚೆಯಲ್ಲಿ ಇರುವಂಥ ಒಂದು ಪ್ರಶ್ನೆ ಈಗ.
ನಿಮ್ಮ ಜೊತೆ ಕೆಲಸ ಮಾಡಿದ್ದು ಬಹಳ ಖುಷಿ ಆಯಿತು. ನೀವೇ ಬೆಸ್ಟ್ ಬಾಸ್.
ಇಷ್ಟು ದಿವಸ ಮ್ಯಾನೇಜರ್ ಆಗಿದ್ದೆ, ಇನ್ನು ಮುಂದೆ ಬಾಸ್ ಆಗ್ತೀನಿ.
ಹೇಗೆ?
Boss Wallah.
Boss Wallah. Be the boss.
ಹುತಾತ್ಮ ಯೋಧನ ಕುಟುಂಬಕ್ಕೂ ಕೂಡ ಬಿ ಎಸ್ ಎಫ್ ಸಾಂತ್ವನ ಹೇಳಿದೆ. ಈಗ ಹುತಾತ್ಮ ಯೋಧರನ್ನ ಎಷ್ಟು ಯೋಧರನ್ನ ಕಳ್ಕೊಳ್ಬೇಕು ನಾವು? ಮೊನ್ನೆ ಪಹಲ್ಗಾಮ್ನಲ್ಲಿ ಒಮ್ಮೆಲೆ ನಿಮಗೆ ಸಂಖ್ಯೆ ಇಪ್ಪತ್ತೇಳು ಆಗಿದ್ರಿಂದ ಗೊತ್ತಾಯಿತು. ಆದರೆ ಈ ಥರ ವಾರದಲ್ಲಿ ಒಂದಿಷ್ಟು, ತಿಂಗಳಿಗೆ ಒಂದಿಷ್ಟು ಯೋಧರನ್ನ ನಾವು ಕಳ್ಕೊಂಡು ಹೋಗ್ತಿದ್ದ ಹಾಗೇನೆ ಎಲ್ಲಿ ಯಾವ ಶಾಂತಿ ಮಾತು ಮಾತುಕತೆಗೆ ಆಸ್ಪದ ಇದೆ ಅನ್ನೋ ಪ್ರಶ್ನೆ ಮೂಡುತ್ತೆ. ಸದ್ಯದ ಅಪ್ಡೇಟ್ ನಿಮಗೆ ಕೊಡ್ತಾ ಇದ್ದೀವಿ. ಯೋಧ ಇಮ್ತಿಯಾಜ್, ಇವ್ರಿಗೊಂದು ಫ್ಯಾಮಿಲಿ ಇದೆ, ಇವ್ರನ್ನ ನಂಬ್ಕೊಂಡಂಥವ್ರು ಇದ್ದಾರೆ. ಪಾಕಿಸ್ತಾನದ ದಾಳಿಯಲ್ಲಿ ಈಗ ಇಮ್ತಿಯಾಜ್ ಪ್ರಾಣ ಬಿಟ್ಟಿದ್ದಾರೆ. ಪಾಕ್ ದಾಳಿಗೆ ಮತ್ತೋರ್ವ ಯೋಧ ಹುತಾತ್ಮರಾಗಿರೋದೀಗ ಜಮ್ಮು ಕಾಶ್ಮೀರದ ಗಡಿಯಲ್ಲಿ. ನೋಡಿ, ಮತ್ತೊಂದೀಗ ಯೋಧ ಸುರೇಂದ್ರ ಸಿಂಗ್ ಹುತಾತ್ಮರಾಗಿದ್ದಾರೆ. ಉಧಂಪುರ ಗಡಿಯಲ್ಲಿ ಪಾಕ್ ದಾಳಿ ವೇಳೆ ಹುತಾತ್ಮ. ಪಾಕ್ ದಾಳಿಗೆ ಮತ್ತೋರ್ವ ಯೋಧ ಹುತಾತ್ಮರಾಗಿರೋದು. ನಾವು ಇಬ್ಬರು ಯೋಧರನ್ನ ಕಳ್ಕೊಂಡಿದ್ದೀವಿ. ಜಮ್ಮು ಕಾಶ್ಮೀರದ ಗಡಿಯಲ್ಲಿ ಯೋಧ ಸುರೇಂದ್ರ ಸಿಂಗ್ ಹುತಾತ್ಮರಾಗಿದ್ದಾರೆ. ಉಧಂಪುರ ಗಡಿಯಲ್ಲಿ ಪಾಕ್ ದಾಳಿಯ ವೇಳೆ ಹುತಾತ್ಮರಾಗಿರೋದು. ನಿನ್ನೆ ಪಾಕಿಸ್ತಾನ ಸೇನೆ ಮಾತ್ರ ಅಲ್ಲ, ಉಗ್ರರು ಕೂಡ ಆಕ್ಟಿವ್ ಆಗಿದ್ರು. ಪಾಕ್ ದಾಳಿಗೆ ಮತ್ತೋರ್ವ ಯೋಧ ಸುರೇಂದ್ರ ಸಿಂಗ್ ಹುತಾತ್ಮರಾಗಿದ್ದಾರೆ. ಹೀಗೆ ಪಾಕಿಸ್ತಾನ ಶಾಂತಿ ಮಾತುಕತೆ, ಸೀಸ್ ಫೈರ್ಗೆಲ್ಲ ಯೋಗ್ಯವಾದಂಥ ರಾಷ್ಟ್ರವಲ್ಲ, ಅಯೋಗ್ಯ ರಾಷ್ಟ್ರ. ಸೊ ಹಾಗಾಗಿ ಇವ್ರ ಜೊತೆ ಶಾಂತಿ, ವಿಶ್ವಾಸ ಈ ಪದಗಳೆಲ್ಲವೂ ಕೂಡ ಯಾವುದೂ ಪ್ರಯೋಜನಕ್ಕೆ ಬಾರದಂಥ ಪದಗಳು.